ನಮಸ್ತೆ ವೀಕ್ಷಕರೇ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಅಂತ ಹೇಳೋದು. ಬೈಕ್ ಆಫ್ ಆಯ್ತು, ಇಲ್ಲಿ ಹತ್ತಿಸೋದು ಹೇಗಪ್ಪ ದೇವರೇ. ನಮಸ್ತೆ ವೀಕ್ಷಕರೇ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ನಾವು ಎಲ್ಲಿಗೆ ಹೋಗ್ತಿದ್ದೇವೆ ಅಂದರೆ ಕುದುರೆಮುಖದ ಲಾಸ್ಟ್ ಸಿಟಿ. ಲಾಸ್ಟ್ ಸಿಟಿಗೆ ಹೋಗುವ ನಮ್ಮ ಪ್ರಯತ್ನ ಎಷ್ಟರ ಮಟ್ಟಿಗೆ ಸಫಲ ಆಗ್ತೇವೆ ಅಥವಾ ವಿಫಲ ಆಗ್ತೇವೆ ಗೊತ್ತಿಲ್ಲ.
ಆಗ್ಬೋದು, ಆಗ್ಬಾರ್ದು ಅಂತ ಏನಾದ್ರು ರೂಲ್ ಇದೆಯಾ?
ನಮಸ್ತೆ ವೀಕ್ಷಕರೇ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ನಾವು ಎಲ್ಲಿದ್ದೇವೆ ಅಂದರೆ ಕುದುರೆಮುಖ ಫಾರೆಸ್ಟ್ನ ನ್ಯಾಷನಲ್ ಪಾರ್ಕಿನ ಎಂಟ್ರೆನ್ಸ್ ಪಾಯಿಂಟ್ನ ಹತ್ರ ಇದ್ದೇವೆ. ಇಲ್ಲಿ ಕಾಣ್ಬೋದು ನೀವು, ಅಲ್ಲಿ ಬೆಟ್ಟ ಗುಡ್ಡ ಎಲ್ಲ ಕಾಣ್ತಿದೆ, ಅದೇ ಕುದುರೆಮುಖ ರಿಸರ್ವ್ ಫಾರೆಸ್ಟ್. ಇವತ್ತು ನಮ್ದು ಪ್ಲಾನ್ ಏನಂದ್ರೆ ಕುದುರೆಮುಖದಲ್ಲಿ ಐರನ್ ಓರ್ನ ಮೈನಿಂಗ್ ಪ್ಲೇಸ್ ಇತ್ತು, ಆ ಪ್ಲೇಸನ್ನು ಆದ್ರೆ ಎಕ್ಸ್ಪ್ಲೋರ್ ಮಾಡಬೇಕು ಅಂತ ಹೇಳಿ ನೋಡುವ ಅಲ್ಲಿ ಹೇಗೆ ಪರ್ಮಿಷನ್ ಸಿಗತ್ತಾ ಅಲ್ಲಿ ಎಂಥದ್ದು ಅಂತ ಹೇಳಿ ಮುಂದೆ ಕಾಣ್ತೇವೆ ವಿಡಿಯೋ ಅಲ್ಲಿ. ಹೋಗುವಲ್ಲ ಈಗ. ಗೋಪುರ ಹಾಕಿದ್ದೇವೆ. ಇನ್ನು ಈಗ ನಮ್ಮ ಪಯಣ ಕುದುರೆಮುಖ ರಿಸರ್ವ್ ಫಾರೆಸ್ಟಿನ ಕಡೆಗೆ. ಎಕ್ಸ್ಪಲ್ಸ್ ಒಂದು ಹೋಯ್ತು, one of my dream bikes ಅಂತ ಹೇಳ್ಬೋದು ಈಗಿನ ಮಟ್ಟಿಗೆ. ಹಾಯ್ ಡೋಗೀಶ್ ಬಾಯ್, ಕೇಶವ ಬಾಯ್, ಇಲ್ಲಿ ಹೊರಟಿದ್ದೇವೆ. ನೋಡಿ ಗಾಯ್ಸ್, ಇಲ್ಲಿ ಎಂಥದ್ದೊಂದು ಬ್ಯೂಟಿಫುಲ್ ಸೀನರಿ ಉಂಟು ಇಲ್ಲಿ. ಎಲ್ಲರೊಮ್ಮೆ ಬನ್ನಿ ನೋಡಿ ಕುದುರೆಮುಖ ನ್ಯಾಷನಲ್ ಫಾರೆಸ್ಟ್. ನನ್ನ ವಿಡಿಯೋ ಕೂಡ ನೋಡಿ, ಇಲ್ಲಿ ಬಂದು ಕೂಡ ನೋಡಿ. ಏನೋ ಕಾಮಗಾರಿ ನಡೀತಿದೆ ಫುಲ್ಲು. ಇಲ್ಲಿ ಬರುವಾಗ ನಾವೀಗೊಂದು ಮಂಗಳೂರಿಂದ ಬರುವಾಗ ಒಂದು 2-3 ಕಡೆ ನದಿ ಸಿಗ್ತದೆ. ಎಲ್ಲ ನದಿಯನ್ನು ಚಂದಕ್ಕೆ ಆಸ್ವಾದಿಸಿಕೊಂಡು ನಿಧಾನಕ್ಕೆ ಕಾಫಿ ಕುಡ್ಕೊಂಡು ಇಲ್ಲಿ ತನಕ ಬಂದೆವು. ಇನ್ನು ಮುಂದೆ ಕೂಡ ಹಾಗೆ ನಿಧಾನಕ್ಕೆ ಎಲ್ಲವನ್ನು ಸೂಕ್ಷ್ಮವಾಗಿ ವೀಕ್ಷಣೆ ಮಾಡಿಕೊಂಡು ಹೋಗುವಂಥದ್ದು ನಮ್ಮ ಪಯಣ ಇವತ್ತಿದು. ಇಲ್ಲಿ ನೋಡಿ ಅಂತ ವೀಕ್ಷಕರೇ, ಎಷ್ಟು ಚಂದ ಇದು ಬರ್ತಾ ಉಂಟು. ಇಲ್ಲಿ ಪೂರ ಸೈಕ್ಲಿಂಗ್ನವರಿದ್ದಾರೆ. ಫುಲ್ ಎದುರು ಬುಟ್ಟಿಯಲ್ಲಿ ಎಲ್ಲ ಹೂವನ್ನೆಲ್ಲ ಇಟ್ಟಿದ್ದಾರೆ ನೋಡಿ ಅಂತ. ಇಲ್ಲಿ ಮೇಲೆ ಇದೊಂದು ಎಂತ ಸಾವು ಮಾರಾಯ. ಅಲ್ಲಿ ಅಲ್ಲಿ ಪೂರ ಈಗ ರೋಡು ಕನೆಕ್ಷನ್ ಆಗಿಲ್ಲ. ಕನೆಕ್ಷನ್ ಹಾಕಿದ್ರೆ ಇನ್ನೂ ಕೂಡ ಒಳ್ಳೆ ಯೂಸ್ ಆಗ್ತಿತ್ತು. ಬಟ್ ಇದು ಬೇಜಾರಾದ ಸಂಗತಿ. ಎಷ್ಟು ರೋಡ್ ಒಳ್ಳೆದಿದ್ದು ಕೂಡ ಅದರ ಕನೆಕ್ಷನ್ ರೋಡ್ಗಳು ಈಗ ಉಂಟು. ಎಂತ ಮಾಡೋದು? ಆಹಾ, ಬ್ಯೂಟಿ ಸೀನರಿ ನೋಡಿ ಅಂತೆ. ಊಹು, ಸಖತ್ ಕಾಣ್ತಿದೆ. ಊಹು, ತಮ್ಮನೇಲಿಗೆ ಒಂದು ಇದು ಸಿಕ್ಕಿತ್ತು ವೀಕ್ಷಕರಲ್ಲಿ ನೋಡಿ ಅಂತೆ. ತಮ್ಮನೇಲಿ ಕಂಟೆಂಟ್ ಇದು. ಇಲ್ಲಿ ರೈಡರ್ಸ್ ಇದೊಂದು ಇಲ್ಲಿ ಬಲ ಸೈಡಿಗೆ ಈಗ ಭಾವ ಬರ್ತಿದ್ದಾರೆ, ಭಾವ ಹೋಗ್ತಿದ್ದಾರೆ ನೋಡಿ, ಜಿಗ್ಗ ಜಿಗ್ಗ.
ಬಂದರೋ ಬಂದರೋ ಭಾವ ಬಂದರೋ, ಬಂದರೋ ಬಂದರೋ ಭಾವ ಬಂದರೋ.
ಈಗ ಫೈನಲಿ ಕುದುರೆಮುಖ ರಿಸರ್ವ್ ಫಾರೆಸ್ಟಿನ ಗೇಟಿನ ಬುಡಕ್ಕೆ ತಲುಪಿದ್ದೇವೆ. ಇಲ್ಲೊಂದು ಟೋಕನ್ ಮಾಡಿಸ್ಬೇಕು ಈಗ ನಾವು.
ಆಗ್ಬೋದು, ಆಗಬಾರ್ದು ಅಂತ ಏನಾದ್ರು ರೂಲ್ ಇದೆಯಾ?
ಇಲ್ಲಿ ಟೋಕನ್ ಮಾಡಿಸಿ ಮತ್ತೆ ನಮ್ಮ ಪಯಣ ಮುಂದೆಗೆ. ನಾವು ಎರಡು ಬೈಕಲ್ಲಿ ಬಂದದ್ದು, KL 14, ಎರಡು ಕಡೆ KL 14 ಗಾಡಿ. ಪ್ರವೇಶ ಪತ್ರ ಪಡೆದು ಚಲಿಸಿ. ವೇಗ ಮಿತಿ 40 ಕಿಲೋಮೀಟರ್. ದ್ವಿಚಕ್ರ ವಾಹನಗಳಿಗೆ ಎಷ್ಟೋ ಗಂಟೆ, ಒಂದೂವರೆ ಗಂಟೆ, 1 ಗಂಟೆ. ಸಣ್ಣ ವಾಹನಗಳಿಗೆ 1.5 ಗಂಟೆ, ದೊಡ್ಡ ವಾಹನಗಳಿಗೆ 2 ಗಂಟೆ. ಎಲ್ಲ ಟೈಮಿಂಗ್ಸ್ ಹಾಕಿದ್ದಾರೆ ಇಲ್ಲಿ. Take the pass and move. Two wheeler 1 hour, light motor vehicle 1.5 hour, heavy vehicle 2 hour. ಪ್ರಾಚೀನ ಇತಿಹಾಸ ಮತ್ತು ಊರಿನ ಮೂಲ ಹೇಗೆಂತ ನೋಡಿದರೆ ಅದು ರಾಮಾಯಣದ ಕಾಲದಿಂದಲೂ ಇದೆ ಎಂಬ ನಂಬಿಕೆ ಇದೆ. ಸೀತೆಯನ್ನು ಹುಡುಕಲು ಹೊರಟ ಹನುಮಂತನಿಗೆ ಖನಿಜಗಳಿಂದ ಸಮೃದ್ಧವಾದ ಈ ಸ್ಥಳ ಕಂಡಿತು. ಇದು ಸುಮಾರು 1900 ಮೀಟರ್ ಎತ್ತರದಲ್ಲಿದ್ದು ಕುದುರೆಮುಖವನ್ನು ಹೋಲುತ್ತದೆ. ಆದ್ದರಿಂದ ಈ ಸ್ಥಳಕ್ಕೆ ಕುದುರೆಮುಖ ಎಂಬ ಹೆಸರು ಬಂದಿದೆ. ಆಧುನಿಕ ಕಾಲದಲ್ಲಿ ಕಬ್ಬಿಣ ಅದಿರಿನ ಗುರುತಿಸುವಿಕೆ. 1913ರಲ್ಲಿ ಮೈಸೂರು ರಾಜ್ಯದ ಭೂವಿಜ್ಞಾನಿಯೋರ್ವರು ಇಲ್ಲಿ ಕಬ್ಬಿಣದ ರಚನೆಯನ್ನು ಗುರುತಿಸಿದರು. ತದನಂತರ 1956ರಲ್ಲಿ ಮೈಸೂರನ್ನು ಕರ್ನಾಟಕ ಎಂದು ಮರುಸಂಘಟಿಸಿದ ನಂತರ 1963-64ರಲ್ಲಿ ಮತ್ತಷ್ಟು ಭೂವೈಜ್ಞಾನಿಕ ತನಿಖೆಗಳು ನಡೆದವು. 1966ರ ಆರಂಭದಲ್ಲಿ ಭಾರತ ಸರ್ಕಾರದ ಉದ್ಯಮವಾದ ರಾಷ್ಟ್ರೀಯ ಖನಿಜ ಅಭಿವೃದ್ಧಿ ನಿಗಮ ಅಂದರೆ NMDC ಕುದುರೆಮುಖದ ಕಬ್ಬಿಣದ ಅದಿರು ನಿಕ್ಷೇಪಗಳನ್ನು ಸ್ವಾಧೀನಕ್ಕೆ ಒಳಪಡಿಸಿತು. ಇದು ಸುಮಾರು 6 ಕಿಲೋಮೀಟರ್ ಉದ್ದ ಮತ್ತು 800 ಮೀಟರ್ ಅಗಲದ ಪ್ರದೇಶವನ್ನು ಒಳಗೊಂಡಿತ್ತು. 1968ರ ಡಿಸೆಂಬರ್ನಲ್ಲಿ NMDCಯು ಒಂದು ಅಮೆರಿಕನ್ ಕಂಪನಿ ಮತ್ತು 3 ಜಪಾನಿ ಕಂಪನಿಗಳ ಒಕ್ಕೂಟದೊಂದಿಗೆ ಜಂಟಿಯಾಗಿ ಪೈಲಟ್ ಪ್ಲಾಂಟ್ ಪರೀಕ್ಷೆಗಳನ್ನು ಒಳಗೊಂಡ 18 ತಿಂಗಳ ಕಾರ್ಯಕ್ರಮವನ್ನು ಪ್ರಾರಂಭಿಸಿತು. ಇದರ ನಂತರ ವಾರ್ಷಿಕ 7.5 ಮಿಲಿಯನ್ ಮೆಟ್ರಿಕ್ ಟನ್ ಕಬ್ಬಿಣದ ಅದಿರು ಉತ್ಪಾದನೆಯನ್ನು ಶಿಫಾರಸು ಮಾಡುವ ಕಾರ್ಯಸಾಧ್ಯತೆ ವರದಿಯನ್ನು ಸಿದ್ಧಪಡಿಸಿತು. 1974ರಲ್ಲಿ ಜಪಾನೀಸ್ ಒಕ್ಕೂಟವು ಯೋಜನೆಯಿಂದ ಹಿಂದೆ ಸರಿದಾಗ ಭಾರತ ಸರ್ಕಾರವು ಇರಾನ್ ಸರ್ಕಾರದೊಂದಿಗೆ ಚರ್ಚೆಗಳನ್ನು ಪ್ರಾರಂಭಿಸಿತು. 1976ರಲ್ಲಿ ಇರಾನ್ ಯೋಜನೆಯ ವೆಚ್ಚಕ್ಕಾಗಿ 603 ಮಿಲಿಯನ್ US dollar ಸಾಲ ನೀಡಲು ಒಪ್ಪಿಕೊಂಡಿತು. ಈ ಒಪ್ಪಂದದ ಅಡಿಯಲ್ಲಿ ಇರಾನ್ 20 ವರ್ಷಗಳ ಅಭಿವೃದ್ಧಿಗೆ ವಾರ್ಷಿಕ ಸರಾಸರಿ 7.5 ಮಿಲಿಯನ್ ಟನ್ ಅದಿರು ಸಾಂದ್ರತೆಯನ್ನು ಖರೀದಿಸಲು ಒಪ್ಪಿಕೊಂಡಿತು. ಈ ಹಿನ್ನೆಲೆಯಲ್ಲಿ 1976ರ ಏಪ್ರಿಲ್ 2ರಂದು ಕುದುರೆಮುಖ ಕಬ್ಬಿಣದ ಅದಿರು ಕಂಪನಿ ಲಿಮಿಟೆಡ್ ಅಂದರೆ KIOCL ಅನ್ನು ಸಾರ್ವಜನಿಕ ವಲಯದ ಉದ್ಯಮವಾಗಿ ಸ್ಥಾಪಿಸಲಾಯಿತು. ಇದು ಕುದುರೆಮುಖದ ಅದಿರು ನಿಕ್ಷೇಪಗಳಿಂದ ಕಬ್ಬಿಣದ ಅದಿರು ಸಾಂದ್ರತೆಯನ್ನು ಗಣಿಗಾರಿಕೆ ಮಾಡಲು, ಸಮೃದ್ಧಿಗೊಳಿಸಲು ಮತ್ತು ರಫ್ತು ಮಾಡಲು ಉದ್ದೇಶಿಸಿತ್ತು. ಸಲಹೆಗಾರರ ನೇಮಕ. ಯೋಜನೆಗಾಗಿ ಕೆನಡಾದ ಮೆಟ್ ಕಿಮ್ ಕಂಪನಿಯನ್ನು ಸಲಹೆಗಾರರಾಗಿ ಉಳಿಸಿಕೊಳ್ಳಲಾಯಿತು.
Mecon, Engineers India Limited, J Prakash Associates, HO India ಅಂತಹ ಭಾರತೀಯ ಕಂಪನಿಗಳು ವಿವರವಾದ ಇಂಜಿನಿಯರಿಂಗ್ ಕೆಲಸದಲ್ಲಿ ಸಹಕರಿಸಿದವು. ಈ ಪ್ರಾಜೆಕ್ಟ್ನ ಮುಖ್ಯ ಅಂಶಗಳ ಅಭಿವೃದ್ಧಿಯನ್ನು ನಾವು 1976ರಿಂದ 80ರವರೆಗೆ ಗಮನಿಸಬಹುದು. ಸುರುವಿಗೆ ರಸ್ತೆ ನಿರ್ಮಾಣ. ಮಂಗಳೂರು ಬಂದರಿನಿಂದ ಕುದುರೆಮುಖಕ್ಕೆ ಭಾರೀ ಹೊರೆಗಳನ್ನು ಸಾಗಿಸಲು ಹೊಸ 8 ಫೀಟ್ ಅಗಲದ ಡಾಮಾರು ರಸ್ತೆಯನ್ನು ನಿರ್ಮಿಸಲಾಯಿತು. ಇದು ಸುಮಾರು 172 ಕಿಲೋಮೀಟರ್ ದೂರ ಇದ್ದ ಜಾಗವನ್ನು 110 ಕಿಲೋಮೀಟರ್ಗೆ ಕಡಿಮೆಯಾಯಿತು. ಈ ಹೆದ್ದಾರಿ ಫೆಬ್ರವರಿ 1978ರ ವೇಳೆಗೆ ಸಿದ್ಧವಾಗಿತ್ತು. ಲಕ್ಯ ಅಣೆಕಟ್ಟು ನಿರ್ಮಾಣ. ಅದಿರು ಸಂಸ್ಕರಣಾ ಪ್ರಕ್ರಿಯೆಯಿಂದ ಬರುವ ತ್ಯಾಜ್ಯ ವಿಲೇವಾರಿ ಮಾಡಲು ಲಕ್ಯ ನದಿಗೆ ಅಡ್ಡಲಾಗಿ ಮಣ್ಣಿನ ಅಣೆಕಟ್ಟನ್ನು ಯೋಜಿಸಲಾಯಿತು. ಇದು ಸುಮಾರು 600 ಮೀಟರ್ ಉದ್ದ ಮತ್ತು 65 ಮೀಟರ್ ಎತ್ತರವಿದ್ದು 63 ಮಿಲಿಯನ್ ಕ್ಯೂಬಿಕ್ ಮೀಟರ್ ತ್ಯಾಜ್ಯ ಸಂಗ್ರಹಿಸುವ ಸಾಮರ್ಥ್ಯವನ್ನು ಹೊಂದಿತ್ತು. ಇದನ್ನು ಆರಂಭಿಕವಾಗಿ 10 ವರ್ಷಕ್ಕೆ ಸಾಕಾಗುವಂತೆ ವಿನ್ಯಾಸಗೊಳಿಸಲಾಗಿತ್ತು. 1978ರ ತೀವ್ರ ಮಳೆಯಾಗಿಯೂ ಲಕ್ಯ ಅಣೆಕಟ್ಟನ್ನು ನಿಗದಿತ ಸಮಯಕ್ಕೆ ಪೂರ್ಣಗೊಳಿಸಲಾಯಿತು. ಮಂಗಳೂರು ಬಂದರು ಸೌಲಭ್ಯ ವಿಸ್ತರಣೆ. 70,000 ಟನ್ವರೆಗಿನ ಹಡಗುಗಳಿಗೆ ಬರ್ತಿಂಗ್ ಸೌಲಭ್ಯವನ್ನು ಒದಗಿಸಲಾಯಿತು. ಸ್ಲರಿ ಪೈಪ್ಲೈನ್ ನಿರ್ಮಾಣ. ಅದಿರನ್ನು ಕುದುರೆಮುಖದಿಂದ ಮಂಗಳೂರಿಗೆ ಸಾಗಿಸಲು 67 ಕಿಲೋಮೀಟರ್ ಉದ್ದದ ಸ್ಲರಿ ಪೈಪ್ಲೈನ್ ಅನ್ನು ನಿರ್ಮಿಸಲಾಯಿತು. ಇದು ಭಾರತದ ಮೊತ್ತ ಮೊದಲನೆಯದ್ದು ಮತ್ತು ವಿಶ್ವದಲ್ಲಿ ಮೂರನೇ ಅತಿ ಉದ್ದದ ಪೈಪ್ಲೈನ್ ಆಗಿತ್ತು. ಈ ಪೈಪ್ಲೈನ್ ಪರ್ವತದ ಮೂಲಕ 1.75 ಕಿಲೋಮೀಟರ್ ಉದ್ದದ ಸುರಂಗದ ಮೂಲಕ ಸಾಗಬೇಕಿತ್ತು. ಇದನ್ನು 400 ದಿನಗಳಲ್ಲಿ ಪೂರ್ಣಗೊಳಿಸಲಾಗಿತ್ತು. ವಸತಿ ಮತ್ತು ಸೌಕರ್ಯಗಳು. ಯೋಜನಾ ಸ್ಥಳದಲ್ಲಿ ಕೆಲಸ ಮಾಡುವ ಸಿಬ್ಬಂದಿಗಳಿಗಾಗಿ 2000ಕ್ಕೂ ಹೆಚ್ಚು ಶಾಶ್ವತ ನಿವಾಸವನ್ನು ನಿರ್ಮಿಸಲಾಗಿತ್ತು ಮತ್ತು ಸುಸಜ್ಜಿತವಾದ ಪಟ್ಟಣವನ್ನು ನಿರ್ಮಿಸಲಾಗಿತ್ತು. ಇದರಲ್ಲಿ ಮನೋರಂಜನಾ ಸೌಲಭ್ಯಗಳು, ಆಧುನಿಕ ಶಾಲೆಗಳು ಮತ್ತು ಸಂಪೂರ್ಣ ಸುಸಜ್ಜಿತ ಆಸ್ಪತ್ರೆಯು ಸೇರಿವೆ. ಕಂಪ್ಯೂಟರ್ ನಿಯಂತ್ರಣ ವ್ಯವಸ್ಥೆ. ಗಣಿಗಾರಿಕೆಯಿಂದ ಹಿಡಿದು ಹಡಗುಗಳಿಗೆ ಅದಿರು ತುಂಬುವಲ್ಲಿವರೆಗೆ ಎಲ್ಲ ಕಾರ್ಯಾಚರಣೆಗಳು ಕಂಪ್ಯೂಟರ್ ನಿಯಂತ್ರಣವನ್ನು ಹೊಂದಿತ್ತು. ಇದಾಗಿತ್ತು ಕುದುರೆಮುಖ ಐರನ್ ಓರ್ ಕಂಪನಿ ಲಿಮಿಟೆಡ್ನ ಉಗಮದ ಕತೆ. ಇನ್ನು ಮುಂದೆ ಬರುವ ಎಪಿಸೋಡ್ನಲ್ಲಿ ಇದರ ಮುಂದುವರಿದ ಕಥೆಯನ್ನು ನಾನು ಹೇಳ್ತೇನೆ. ಈಗ ಹೋಗುವ ದಾರಿಯನ್ನು ನೋಡೋಣಲ್ಲ. ಇದು ಪಾಸು ಕೊಟ್ಟಿದ್ದಾರೆ ನಮಗೆ, ತುಂಬ ದೊಡ್ಡ ಮನಸ್ಸು ಮಾಡಿ ಹೋಗ್ಲಿಕ್ಕೆಲ್ಲ ಕೊಟ್ಟರು. ಇದೆಂತ ಮರೆಲ್ಲ ಬೆಳಿ ಇವತ್ತು ಶೇ. ಇದು ಇದರ ಹಂಗ ಇದೆ ಅಂತದ್ದು, ಆ ಪೊರೆ ಬಂದ ಕಣ್ಣಿನ ಹಂಗ ಆಯ್ತು ಇದು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಏ, ಇಲ್ಲಿ ಸೀನಿಯರ್ ಸೂಪರ್ ಇದ್ದ, ಇಲ್ಲಿ ನೋಡ, ಕೆಳದಿಕ್ಕೆ ಸೂಪರ್ ಕಾಣ್ತು. ಬಟ್ ಕ್ಯಾಮರಲ್ಲಿ ಪೂರ ಫಾಗ್ ತುಂಬಿ ಎಂತ ಗೊತ್ತಾಗ್ತಿಲ್ಲ. ಹಾಂ ಹೋಪ, ಯಬ್ಬ ಬಾಬಾ, ಹೊರಡುವ ಇಲ್ಲಿಂದ. ಶೃಂಗೇರಿ 35, ಹೊರನಾಡು 56, ಕಳಸ 49. ನಾವು ಕಳಸಕ್ಕೆ ಹೋಗುದು ಈಗ. 49 ಅಲ್ಲ, 49 ಕಳಸ. ಜಿಗ್ಗ ಹೋಗ್ತಿದ್ದಾರೆ ನಮ್ಮ ಹಾಗೆ ಎರಡು ಜನ. ನೋಡುವ.
ಕೊಟ್ಟಿಗೆ ಹಾರಕ್ಕೆ ಸುಮಾರು ದೂರ ಇದೆ.
ಎಂತ ಅದು ಹೆಲಿಕಾಪ್ಟರ್ ನಾವು ಅಂತ ನೋಡುದು. ಹನುಮನಗುಂಡಿ ಕ್ಲೋಸ್ ಅಡ. ಹನುಮನಗುಂಡಿ ಎಲ್ಲ ಅದಕ್ಕೆ ಮುಂದೆ ಹೋಗ್ತಾರೆ ಹೇಳಿ. ಸರ್ತ ಸರ್ತ ಅದೇ ಎಡತ್ತಲ್ಲ ಇದು ಇಲ್ಲಿ ಸರ್ತ ಸರ್ತ. ಎಲ್ಲರೂ ನಮ್ಮನ್ನು ಹೆದರಿಸುವವರೇ ಆದ್ರೆ ಈಗ ಲಾರಿ ಕೂಡ ಹೆದರಿಸಿದ್ದು, ಪೊಲೀಸ್ ಕೂಡ ಹೆದರಿಸಿದ್ದು,
ಅವನು ಮೈ ಮೇಲೆ ಬರ್ತಂತ ಅನ್ಕೊಂಡ್ರೆ ಆಚೆ ಹೋದ.
ಇಬ್ರು ಕೂಡ ಹಾಗೆ ಮಾಡಿದ್ದು. ಹಾ, ಹನುಮನ ಗುಂಡಿ ಅಲ್ಲ, ಹನುಮಾನ ಗುಂಡಿ. ಅಬ್ಬೋ ದೇವರೇ, ಹಂಪೆ ಭಯಂಕರ ಇದ್ದು, ಹಂಪು ಭಯಂಕರ ಇದ್ದು. ಹಾಗೆ ಇಲ್ಲಿಗ ಹನುಮನಗುಂಡಿ ವಾಟರ್ ಫಾಲ್ಸ್ ಇಂದ 3 ಕಿಲೋಮೀಟರ್ ದೂರದಲ್ಲಿದ್ದೇವೆ. ಅದೆಲ್ಲ ಆಗಿ ನಮ್ಮದು KIOCL Kudremukh Iron Ore Company Limited ಅಲ್ಲಿಗೆ ನಾವು ಹೋಗ್ತಾ ಇದ್ದೇವೆ ಈಗ. ನಂದು ಹಿಂದಿನ ಟೈರ್ ಫ್ಲಾಟ್ ಆಗಿ ಎಂತ ಕರ್ಮ ಗೊತ್ತಾಗಿಲ್ಲ, ಸ್ವಲ್ಪ ಸ್ಲಿಪ್ ಆಗ್ತಾ ಉಂಟು ಟರ್ನಲ್ಲೆಲ್ಲ. ಫುಲ್ ಜಾಲಿ ಬಿಕಮಿಂಗ್. ಹಿಂದಿನ ಟೈರ್ ಭಯಂಕರ ಜಾರ್ತಾ ಉಂಟು. ಅಬ್ಬೋ, ಆಫ್ ರೋಡಿಂಗ್ ಅಂದ್ರೆ ಇಲ್ಲಿ ಸ್ಟಾರ್ಟ್ ಆಯ್ತು. ಗುಟ್ಟು ಕೊಟ್ಟು ಗುಟ್ಟು ಗುಟ್ಟು ಉಂಟು, ಗುಟ್ಟು ಕೊಟ್ಟು ಗುಟ್ಟು ಗುಟ್ಟು ಉಂಟು, ಗುಟ್ಟು ಕೊಟ್ಟು ಗುಟ್ಟು ಗುಟ್ಟು ಉಂಟು. ಚರಳು ಚರಳು ಗಾಡಿ ವೈಪುಜೆ ಅಣ್ಣರೇ, ಗಾಡಿ ವೈಪುಜೆ. ಇಲ್ಲಿ ನೋಡಿ ಅಂತ ಒಳ್ಳೆ ವ್ಯೂ ಉಂಟು. ಹಾ, ವ್ಯೂ ಕಾಣಲಿಕ್ಕೆ ಇಲ್ಲಿ ಪೂರ ಅಡ್ಡ ಆಯ್ತು. ಚೆಕ್, ಇಲ್ಲಿ ಪೂರ ಬಲ್ಲೆ ಉಂಟು. ನಿಮಗೆ ವ್ಯೂ ತೋರಿಸ್ಲಿಕ್ಕೆ ಆಗುದಿಲ್ಲ ಗೆಳೆಯರೇ. ಇಲ್ಲಿ ನೋಡಿ ಅಂತ ಎಂತ ಸೀನರಿ ನೋಡಿ. ಆಹಾ, ಓಹೋ ಓಹೋ, ಫ್ಯಾಂಟಾಸ್ಟಿಕ್, ಮಾರ್ವಲಸ್, ವಂಡರ್ಫುಲ್. ಹೂ, ಲೀಚು ಗೀಚಿರನ್ನ ಈಗ.
ಏನ್ತರ ನೋಡ, ಏನ್ತರ ಇಲ್ಲಿ ನೋಡೋಣ ನಾವು. ಹಾಂ, ನೋಡುದು ಏಕೆ ಕಾಣ್ತದೆ ಇದು ಭವ್ಯನ ಅಂತಾರೆ. ಏ ಸಯ್ಯಾರ. ಓ,
ಅದ್ರಲ್ಲಿ ಒಂದು ವೈ ಕಮ್ಮಿ ಆಯ್ತು, ಪ್ರಿಂಟ್ ಮಾಡೋ ಆಯ್ತು.
ಸಾಯಾರ.
ಸಾಯಾರ ಆಗ್ತದೆ ಈಗ. ಎಲ್ಲರೂ ತಮ್ಮ ತಮ್ಮ ಕಾಲನ್ನು ಅವಾಗ ನೋಡಿಕೊಳ್ಳಿ.
ಏನಾಗದು ಕಾಲು ನೋಡ ಹೋಗಿ ಬಂತು ಅದು.
ಬಂತು ಆಗ. ಅದ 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 ಇದೇ ಯಾವ್ದು ಇದೀಗ? ವಿಶಾಲ್ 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 ಮೇಘ ಮಾರ್ಟ್.
ನಾವು ಆದಷ್ಟು ಬೇಗ ಇಲ್ಲಿಂದ ಎದ್ದೊಂಡು ಹೋಗಿ ಗಾಡಿ ತೆಗೆದೊಳ್ಳೆ ಅಲ್ಲಿ ಯಾವ್ದು ನೂಕಿಕೊಂಡು ಹೋಗ್ಬಂಗೆ ಕಾಣ್ತಾನೆ ಗಾಡಿ.
ಈಗ ನಾವು ಕುದುರೆಮುಖ ಐರನ್ ಓರ್ ಕಂಪನಿ ಲಿಮಿಟೆಡ್ನ ಟೌನ್ಶಿಪ್ನ ಕಡೆಯಲ್ಲಿದ್ದೇವೆ. ಇದು ಅಲ್ಲಿ ಹೋಗ್ತಿರುವ ದಾರಿ. ಇನ್ನು ಮುಂದೆ ಟೌನ್ಶಿಪ್ನ ಒಳಗೆ ಹೋಗಲಿಕ್ಕಿದ್ದೇವೆ. ಹೋಗಿ ಅಲ್ಲಿ ಕೆಲವು ಸ್ಥಳೀಯರನ್ನು ಮಾತಾಡಿಸ್ಲಿಕ್ಕಿದ್ದೇವೆ. ಅದೆಲ್ಲ ಮುಂದಿನ ವಿಡಿಯೋದಲ್ಲಿ ಬರ್ತದೆ. ಅಲ್ಲಿ ತನಕ ಸಿಗುವಲ್ಲ. ನಮಸ್ತೆ.